ಒಂದು ಸಾವಿರ ಪಾತ್ರ ಮಾಡಿದ್ರಿ, ಡಾಕ್ಟರ್ ರಾಜ್ಕುಮಾರ್ ಜೊತೆನೂ ಮಾಡಿದ್ರಿ, ಹಲವಾರು ಹಿರಿಯ ಕಲಾವಿದರು ಉದಯ್ ಕುಮಾರ್ ಜೊತೆ ಮಾಡಿದ್ರಿ.
ಹೌದು,
ಹೇಳಿ, ಆ ನಾಟಕದ ಏನು ಪಾತ್ರ ಮಾಡ್ತಿರೋದು ಒಂದು ಸಣ್ಣ ಜಲಕ್.
ಆಂಜನೇಯನು.
ಹಾಂ, ಅದೇ ಆಂಜನೇಯದ ಒಂದು ಜಲಕ್ ಬಿಡ್ವಿ.
ಹನುಮನ ಪ್ರಾಣ ಪ್ರಭು ರಘುರಾಮ ಇನ ಕುಲ ಸೋಮ ಕೋದಂಡ ರಾಮ, ಧರಣಿ ಕಂಬರ ನಿನ್ನ ಕರ ಚಂದಿರ ನಿನ್ನಯ ರೂಪವ ತೋರೋ, ಸಾಗರದೆಲೆಗಳು ಸಮೀರದೊಡನೆ ನಿನ್ನಯ ನಾಮವ ಹಾಡು, ಏ ರಾಘವ ಕೇಶವ ಮಾಧವ ಮೇಘಶ್ಯಾಮ,
ವಾ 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 ವಾ.
ಈ ಲೋಕದ ಭಾಗ್ಯವು ನೀನ ರಾಮ, ಹನುಮನ ಪ್ರಾಣ ಪ್ರಭು ರಘುರಾಮ ಇನ ಕುಲ ಸೋಮ ಕೋದಂಡ ರಾಮ, ಜಯ ಜಯ ರಾಮ್ ಜಾನಕಿ ರಾಮ್, ಜಯ ಜಯ ರಾಮ್ ಜಾನಕಿ ರಾಮ್, ಜಯ ಜಯ ರಾಮ್ ಜಾನಕಿ ರಾಮ್. ಬಾಲುಕುಲೇಶ ಮನಕುಲೇಶ ವರರ ಕುಲದ ಸ್ವಾಮಿ, ಬಾಲುಕುಲೇಶ ಮನಕುಲೇಶ ವರರ ಕುಲದ ಸ್ವಾಮಿ, ಪಾವಡಲಿ ಮಗಪು ಪ್ರತಿ ಕಾಣತೆ ಕಾಣುತ್ತೆ ನೀನ ರಾಮ.
ಪ್ರಶಸ್ತಿ ಏನು ಕಾಯಿ ಕೊಟ್ಟಿರೋದು ರಾಜ್ಯೋತ್ಸವ ಪ್ರಶಸ್ತಿ?
ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯರು ಮಾಡಿದರು.
ಓಕೆ.
ನಾವು ರಂಗಭೂಮಿ ಕಲಾವಿದರು ಆಂಜನೇಯನ ಪಾತ್ರ ಮಾಡ್ತೀನಿ.
ರಂಗಭೂಮಿ ಕಲಾವಿದರು.
ಓ, ಆಂಜನೇಯ ಪಾತ್ರ.
ಉದಯ್ ಕುಮಾರ್ ರಾವಣ, ನಾನು ಆಂಜನೇಯ. ಕಣ್
ಉದಯ್ ಕುಮಾರು.
ಹೌದು,
ಕಣಗಲ್ ಪ್ರಭಾಕರ್ ಶಾಸ್ತ್ರಿಗಳು ರಾವಣ, ನಾನು ಆಂಜನೇಯ.
ಓಕೆ
ರಾಜ್ಕುಮಾರ್ ರಾಮ, ನಾನು ಆಂಜನೇಯ.
ಓಕೆ.
ಎಲ್ಲರ ಜೊತೆ ಪಾಠ ಮಾಡಿ ಒಂದು ಸಾವಿರ ಸತಿ ಆಂಜನೇಯನ ಪಾತ್ರ ಮಾಡಿದ್ದೀನಿ.
ಎಷ್ಟು ಮಾ ನಾಟಕ ಮಾಡಿದ್ರಿ ಆ ಥರ? ಒಂದು ಸಾವಿರ ಸಲ ಆಂಜನೇಯನ ಪಾತ್ರ.
ತುಂಬಾ ನಮ್ಮ ಆಫೀಸಿಗೆ ಬಂದಿರೋದು ಭಾರಿ ಖುಷಿ ಆಗ್ತಾ ಇದೆ.
ಯಾರೆಲ್ಲ ಹಿರಿಯ ನಟರ ಜೊತೆ ಮಾಡಿದ್ರಿ ನೀವು ನಾಟಕ?
ಹಿರಿಯರು
ಹಾಂ, ಹಿರಿಯ ನಟರ ಜೊತೆ.
ಈಗ ಹೆಚ್ಚು ಅರುಣ್ ಕುಮಾರ್, ಗುರುರಾಜ ನಾಯ್ಡು ಅವರು ರಾಮ, ನಾನು ಆಂಜನೇಯ.
ಹಾಂ ಹಾಂ ಹಾಂ. ಓಕೆ.
ಉದಯ್ ಕುಮಾರ್, ಕಣಗಲ್ ಪ್ರಭಾಕರ್ ಶಾಸ್ತ್ರಿ, ಎಚ್ ಟಿ ಅರಸರು.
ಹಾಂ ಹಾಂ ಹಾಂ.
ಆಮೇಲೆ ಇನ್ನೂ ಮುಖ್ಯವಾಗಿರ್ತಕ್ಕಂಥ ಹಾರ್ಮೋನಿ ಮೇಸ್ಟ್ರುಗಳು ಕೆ ಭೀಮಯ್ಯ ಮೊದಲು ನಮ್ಮ ಊರಿನಲ್ಲಿ, ಆಮೇಲೆ ರಾಮನಾಥನು ತುಮಕೂರಿನಲ್ಲಿ, ಬೆಂಗಳೂರಿನಲ್ಲಿ ಬಿ ಎಂ ನಾರಾಯಣದಾಸು,
ಆ,
ರಾಜ್ಕುಮಾರ್ ಜೊತೆನೂ ಮಾಡಿದ್ರಾ?
ಹೌದು, ರಾಜ್ಕುಮಾರ್ ರಾಮ, ನಾನು ಆಂಜನೇಯ.
ಅಣ್ಣೋ ಅಣ್ಣೋರು ಅಣ್ಣೋರು ತುಮಕೂರು ಜಿಲ್ಲಾ ಡಾಕ್ಟರ್ ರಾಜ್ ಅಭಿಮಾನಿ ಸಂಘದ ಅಧ್ಯಕ್ಷರು ಬೇರೆ ಆಗಿದ್ರು.
ಹಾಂ, ಅದು ರಾಜ್ಕುಮಾರ್ ಜೊತೆ ಮಾಡಿದ ಒಂದು
ಹೌದು, ರಾಜ್ಕುಮಾರ್ ಜೊತೆ ಮಾಡಿದ್ದೀನಿ.
ಅಪಾರವಾದ ಅಣ್ಣೋರು.
ಒಂದು ಅನುಭವ ಹೇಳಿ. ಅವ್ರ ಜೊತೆ ಮಾಡೋದು ನಾಟಕ ಎಲ್ಲಿ ಮಾಡಿದ್ರಿ ಆ ನಾಟಕನ?
ಅದು ಬೆಂಗಳೂರಿನಲ್ಲೇ, ಗುಬ್ಬಿ ವೀರಣ್ಣ ಇದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ.
ಹಾಂ, ಎಲ್ಲಿ ಮಾಡಿದ್ರಿ, ಯಾವಾಗ ಅದು? ಹಾಂ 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 ಇದು ನಾಟಕದ ಹೆಸರೇನಾಗಿತ್ತು?
ಅವರು ರಾಮ, ನಾನು ಆಂಜನೇಯ. ಸಂಪೂರ್ಣ ರಾಮಾಯಣ.
ಸಂಪೂರ್ಣ ರಾಮಾಯಣ.
ಸಂಪೂರ್ಣ ರಾಮಾಯಣ
ಹೇಗಿತ್ತು ರಾಜ್ಕುಮಾರ್ ಜೊತೆ ನಿಮ್ಮ ಒಡನಾಟ? ಆ ನಾಟ ಹಾಂ ಹಾಂ
ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಅವರಾದರೂ ಕೂಡ ಸ್ಪಂದಿಸಿ ನಮ್ಮ ಜೊತೆಗೆ ಆಡಿದರು.
ಹಾಂ
ಹ್ಞೂ ಅವರು ಭಾಳ ಉತ್ತಮ ಕಲಾವಿದ.
ಒಂದು ಸಾವಿರ ಬಾರಿ ಆಂಜನೇಯ ಈಗೂ ಮಾಡ್ತಾ ಇರ್ತೀರಾ?
ಆಂಜನೇಯನ ಪಾತ್ರ ಮಾಡಿದ್ದೀನಿ, ಮಾಡ್ತಾಯಿರ್ತೀನಿ.
ಹಾಂ, ಎಷ್ಟು ಏಜ್ ನಿಮಗೀಗ?
ಅದು
ಎಪ್ಪತ್ತೈದು.
ಈಗ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿದೆ ನಿಮಗೆ, ರಾಜ್ಯೋತ್ಸವ.
ಹೌದು, ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿದೆ.
ಹಾಂ, ಓಕೆ ಓಕೆ. ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಇನ್ನೊಮ್ಮೆ.
ಮೈಲಾರಪ್ಪ
ಹಾಂ, ಓಕೆ.
ಮಲ್ಲಯ್ಯ, ಕೆರೆಯಾಗಲಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ ಹಾಂ ಓಕೆ.
ಗಡಿಭಾಗ ಕನ್ನಡದ ಅಭಿಮಾನನ ತುಂಬ ಅಪಾರವಾಗಿ ಹೃದಯದಲ್ಲಿ ಇಟ್ಕೊಂಡಂಥವ್ರು ಮೈಲಾರಪ್ಪವರು.
ಹಾಂ,
ಹೌದು, ಎಸ್.
ನಮಗೆ ಆತ್ಮೀಯ ಸ್ನೇಹಿತರು, ನಮ್ಮ ಜಿಲ್ಲೆಯವರು. ನಮ್ಗೆ ಭಾರಿ ಖುಷಿ ಆಗ್ತಾಯಿದೆ.
ಓಕೆ.
ನಾವು ನಲವತ್ತೈದು ವರ್ಷ ಕನ್ನಡದ ಸೇವೆ, ರಾಜಣ್ಣವರ ಅಭಿಮಾನಿಗಳು ನಾವು ಕೂಡ.
ಕೆ ಎನ್ ರಾಜಣ್ಣ ನಾವು ಕ್ಲಾಸ್ಮೇಟ್ಸು.
ಬಾಂಧವ್ಯನ ಹಾಂ
ಓ
ಅವರು ಸಿದ್ಧಗಂಗೆ ಮಠದಲ್ಲಿ, ನಾನು ಅಲ್ಲಿ ಸಿದ್ಧಗಂಗೆ ಮಠದಲ್ಲಿದ್ದೆ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದದಿಂದ. ರಾಜಣ್ಣವರು ಕ್ಯಾಸಂದ್ರದಿಂದ ಬರೋರು, ನಾವು ಎಲ್ಲ ಜೊತೆಲಿ ಓದಿದ್ದು.
ನಮಗೂ ಎಲ್ಲ ಸ್ವಾಮೀಜಿಯವರ ಆಶೀರ್ವಾದನೇ. ನಾವು ಎಲ್ಲ ಅಲ್ಲಿಂದ ಬಂದವ್ರೆ, ಅಲ್ಲಿ ಪ್ರಸಾದ ಊಟ ಮಾಡಿದವ್ರೆ,
ಓಕೆ
ಹಾಂ,
ವಿದ್ಯಾಭ್ಯಾಸ ಎಲ್ಲ ಅಲ್ಲಿಂದಲೇ, ಮಠದಿಂದ. ನಮ್ಮ ಹುಡುಗ ಇದ್ದಾನೆ ಕೃಷ್ಣ.
ಓಕೆ ಸರ್.
ಅದಕ್ಕೆ
ಮೈಲಾರಪ್ಪವರು ನಮ್ಮ ಆಫೀಸಿಗೆ ಬಂದಿರೋದೇ ಭಾರಿ ಖುಷಿ. ಇಲ್ಲಿ ಒಂದು ಸಣ್ಣ ಸನ್ಮಾನ. ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಜನರು ಯಾರೇ ಬಂದರೂ ಕೂಡ ನಾವು ಆ ಗೌರವ ಕೊಡ್ತೀವಿ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಕಾರ್ಯಕ್ರಮ ಮಾಡಿದೆ ಮೊನ್ನೆ, ಖುಷಿ ಆಯಿತು.
ಹೌದು ಹೌದು ಹೌದು.
ಆ ಕಾರ್ಯಕ್ರಮದಲ್ಲಿ ತಾವು ಬರಬೇಕಾಯ್ತು, ಅವತ್ತು ಕರೆಯೋಕ್ಕಾಗಲಿಲ್ಲ.
ಹಾಂ ಹಾಂ, ಇರಲಿ.
ಈ ದೇಶಕ್ಕೆ ಆಸ್ತಿ ಅಂಬೇಡ್ಕರ್ ಅವರು.
ವಿಧಿ ಎಂಬತಕ್ಕಂಥ ಪದದಿಂದ ಸಂವಿಧಾನ ರೂಪುಗೊಳ್ತು.
ಹಾಂ,
ಸಂಪೂರ್ಣ ಪ್ರಭುತ್ವ ಸಂಪನ್ನ ಪ್ರಜಾಸತ್ತಾತ್ಮಕ ಲೋಕತಂತ್ರಾತ್ಮಕ ಜಾತ್ಯತೀತ ಗಣರಾಜ್ಯ ನಮ್ಮ ದೇಶ.
ಒಂದು ಸಾವಿರ ಪಾತ್ರ ಮಾಡಿದ್ರಿ, ಡಾಕ್ಟರ್ ರಾಜ್ಕುಮಾರ್ ಜೊತೆನೂ ಮಾಡಿದ್ರಿ, ಹಲವಾರು ಹಿರಿಯ ಕಲಾವಿದರು ಉದಯ್ ಕುಮಾರ್ ಜೊತೆ ಮಾಡಿದ್ರಿ.
ಹೌದು,
ಹೇಳಿ, ಆ ನಾಟಕದ ಏನು ಪಾತ್ರ ಮಾಡ್ತೀರ, ಒಂದು ಸಣ್ಣ ಝಲಕ್.
ಆಂಜನೇಯಂದು
ಹಾಂ, ಅದೇ ಆಂಜನೇಯದ ಒಂದು ಝಲಕ್ ಬಿಡ್ವಿ.
ಹನುಮನ ಪ್ರಾಣ ಪ್ರಭು ರಘುರಾಮ ಇನ ಕುಲ ಸೋಮ ಕೋದಂಡ ರಾಮ, ಧರಣಿ ಕಂಬರ ನಿನ್ನ ಕರ ಚಂದಿರ ನಿನ್ನಯ ರೂಪವ ತೋರೋ, ಸಾಗರದೆಲೆಗೆಳು ಸಮೀರದೊಡನೆ ನಿನ್ನಯ ನಾಮವ ಹಾಡು, ಏ ರಾಘವ ಕೇಶವ ಮಾಧವ ಮೇಘಶ್ಯಾಮ.
ವಾ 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 ವಾ.
ಈ ಲೋಕದ ಭಾಗ್ಯವು ನೀನೆ ರಾಮ, ಹನುಮನ ಪ್ರಾಣ ಪ್ರಭು ರಘುರಾಮ, ಇನ ಕುಲ ಸೋಮ ಕೋದಂಡ ರಾಮ. ಜಯ ಜಯ ರಾಮ್ ಜಾನಕಿ ರಾಮ್, ಜಯ ಜಯ ರಾಮ್ ಜಾನಕಿ ರಾಮ್, ಜಯ ಜಯ ರಾಮ್ ಜಾನಕಿ ರಾಮ್.
ಪರಮೇಶ್ವರಿ ಆರೋಗ್ಯ ಕೊಡಲಿ. ಜೀವಂತ ಕಲೆ ರಂಗಭೂಮಿಯಲ್ಲಿ ಬಂದಂಥವ್ರು ನೀವು. ನೀವು ಆ ಭಗವಂತ ನಮ್ಮ ಜಿಲ್ಲೆಯವರು ನೀವು. ಗಡಿಭಾಗದಲ್ಲಿ ಕನ್ನಡದ ಅಭಿಮಾನನ ಇಟ್ಕೊಂಡಿದ್ದೀರಾ, ಭಾರಿ ಖುಷಿ ಆಗುತ್ತೆ. ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ. ನ- ನಮ್ಮ ಆಫೀಸಿಗೆ ಬಂದಿರೋದು ನಮ್ಮ ಭಾಗ್ಯ.
ಆಹಾ, ಇವರು ಯಾರಾಗಬೇಕು? ರಾಜ್ಕುಮಾರನು ಭಾವಿಸೋಣವೇ, ಜಟಾವಲ್ಕಧಾರಿಗಳಾಗಿರು, ಅಥವಾ ಋಷಿಕುಮಾರನ್ನು ಭಾವಿಸೋಣವೇ, ಧನುರ್ಧಾರಿಗಳಾಗಿರು. ಇವರು ಯಾರೇ ಆಗಿರಲಿ, ಇವರ ಹತ್ತಿರಕ್ಕೆ ಹೋಗಿ ಮಾತನಾಡಿಸೋಣ. ಸಾಕು.